ಲಂಡನ್ ನಿಂದ ಸಿಂಗಾಪುರಕ್ಕೆ ಹೊರಟ ವಿಮಾನ ದಿಢೀರ್ ಕುಸಿತ.
Atlanta Center, this is Southjet two two seven. We're in an uncontrolled dive, descending out of twenty-one.
ಇನ್ನೂರ ಹನ್ನೊಂದು ಪ್ರಯಾಣಿಕರು, ಹದಿನೆಂಟು ಸಿಬ್ಬಂದಿ ಆಕಾಶದಲ್ಲಿ ಮೃತ್ಯು ದರ್ಶನ. ಸಿಂಗಾಪುರ ಏರ್ಲೈನ್ಸ್ ಜಗತ್ತಿನ ಪ್ರತಿಷ್ಠಿತ ಏರ್ಲೈನ್ಸ್ ಸಂಸ್ಥೆಗಳಲ್ಲಿ ಒಂದು. ಆದ್ರೆ ಇದೇ ಸಿಂಗಾಪುರ ಏರ್ಲೈನ್ಸ್ನ ವಿಮಾನದಲ್ಲಿ ಭೀಕರ ಅನಾಹುತ ಸಂಭವಿಸಿದೆ. ಮೃತ ಜೆಫ್ರಿ ಕಿಚನ್ ಪತ್ನಿ ಕೂಡ ಗಾಯಗೊಂಡಿದ್ದಾರೆ. ದುರಂತದಲ್ಲಿ ಮೂವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದು, ಇದರಲ್ಲಿ ಏಳು ಮಂದಿಯ ಸ್ಥಿತಿ ಚಿಂತಾಜನಕವಾಗಿದೆ. ಗಾಯಾಳುಗಳಿಗೆ ಬ್ಯಾಂಕಾಕ್ನ ಸುವರ್ಣಭೂಮಿ ಏರ್ಪೋರ್ಟ್ನಲ್ಲೇ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದೆ.